ಕೆಲಸದಿಂದ ಬಂದ ಸ್ವಾತಿ, ಬಾ. ತುಂಬ ಕಾಲು ನೋವು ಯಪ್ಪ, ಅವಾಗಿಂದಲೂ ಸಖತ್ತು ಕಾಲು ನೋವು. ಎದ್ದು ಓಡಾಡೋಕ್ಕಾಗ್ತಾಯಿಲ್ಲ, ಎದ್ದು ನಿಂತ್ಕೊಂಡಿಲ್ಲ, ತುಂಬ ಕಾಲು ನೋವು, ಸಖತ್ತು ಕಾಲು ನೋವ್ತೈತೆ. ಹಾಸ್ಪಿಟ್ಲಿಗೆ ಹೋಗಬೇಕು ಸ್ವಾತಿ.
ಅವಾಗಿಂದ ಎದ್ದು ಓಡಾಡ ಇಲ್ವಾ ನೀವು? ನೀನು ಅಷ್ಟೊಂದು ಕಾಲು ನೋವು ಐತಾ?
ಹ್ಞೂ ಸ್ವಾತಿ, ತುಂಬ ಕಾಲು ನೋವು, ಎದ್ದು ಓಡಾಡೋಕ್ಕೆ ಆಗ್ತಾಯಿಲ್ಲ. ನೀನು ಬೆಳಗ್ಗೆ ಆವಾಗಲೇ ಹೋಗಿ ಕೆಲ್ಸಕ್ಕೆ ಹೋಗ್ದಲ್ಲ ನೀನು, ಕೆಲ್ಸಕ್ಕೆ ಹೋದಾಗಿಂದಲೂ ಕಾಲು ನೋವು.
ಹೌದೇನು? ನಾನು ಇವಾಗಿನ ಕೆಲಸದಿಂದ ಬರಬೇಕಾದ್ರೆ ನಾನು ಇಲ್ಲಿಗೆ ಬಂದಾಗ ಎಲ್ಲಾದರೂ ಬಂತೇನೋ ಕಾಲು ನೋವು ಕಳ್ ನೋವು ಅಂತ ಅಂದ್ಕೊಂಡೆ.
ಏನು ಸ್ವಾತಿ ನೀನು ಹಿಂಗೆ ಮಾತಾಡ್ತಾ ಇದೀಯ?
ಅವನು ಅವಾಗಿಂದ ಕಾಲು ನೋವು ಅಂತ ಇದ್ದಾನೆ, ಎದ್ದು ಓಡಾಡಿಲ್ಲ ಪಾಪ. ನೋವು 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 ಕಣಮ್ಮ, ಸಖತ್ತು ಕಾಲು ನೋವ್ತೈತೆ ಅಂತ ಇದ್ದಾನೆ. ಆ ನೋವು ವಿರಾನಾಗಿರೋದ್ಕೇನೆ ಹಂಗೆ ಮಕ ಸುಳ್ಳಿಸ್ಕೊಂಡು ಉಕ್ಕೊಂಡಿರೋದು. ಆಸ್ಪತ್ರೆಗೆ ಹೋಗ್ಬೇಕು ಇವಾಗ, ಸ್ಕ್ಯಾನಿಂಗ್ ಮಾಡಿಸ್ಬೇಕು ಇನ್ನೊಂದ್ಸತಿ. ಆಸ್ಪತ್ರೆಗೆ ಹೋದ್ರೆ ಇನ್ನೂ ಒಂದು 10-15 ಸಾವಿರ ರೂಪಾಯಿ ದುಡ್ಡು ಬೇಕು, ದುಡ್ಡಿಲ್ಲ. ಹೋಗಿ ಹೋಗ ಬ್ಯಾಂಕ್ ತಗೊಂಬಂದು ಅವನ್ನ ಆಸ್ಪತ್ರೆಗೆ ತೋರಿಸು. ಹಾಂ, ಆಸ್ಪತ್ರೆಗೆ ತೋರಿಸಿ ಅವನ್ನ ಚೆನ್ನಾಗಿ ನೋಡ್ಕ್ಯ. ಕಾಲು ನೋವು ಅಂತ ಇದ್ದ ನಾನು. ನೋವ್ಲೇಳು ನೋವ್ಲೇಳು, ನೀನು ನಿಮ್ಮಮ್ಮ ಎಂತ ನಾಟಕ ಆಡ್ತಾ ಇದ್ರ ಅಂತ ಗೊತ್ತು. ಈಗಿನ ಇಲ್ಲಿ ನಿಂತ್ಕೊಂಡು ಮಾತಾಡಿ ಅಲ್ಲ, ಎಷ್ಟು ನಾಟಕ ಆಡ್ತಾ ಇದೀಯ ಜೀವನ್ ನೀನು. ಕಾಳ್ಗೊಂದು ಪಿಳ್ಳೆನವ ಅಂತ ಕೆಲ್ಸಕ್ಕೆ ಹೋಗ್ಬೇಕಂತ ಹಿಂಗೆ ಹೇಳ್ತಾ ಇದೀಯ. ನಾನೇನು ಹೇಳ್ದೆ, ಚೇರ್ ಮೇಲೇ ಪ್ಯಾಕಿಂಗ್ ಕೆಲಸ, ಚೇರ್ ಮೇಲೇ ಕುಂಡ್ರಸ್, ನಿನ್ಗೊಂದು ಚೇರ್ ಹಾಕಿಸ್ಕೊಡ್ತೀನಿ, ಚೇರ್ ಮೇಲೇ ಪ್ಯಾಕಿಂಗ್ ಕೆಲಸ ಮಾಡ್ಬೋದು ಅಂತ ನಾನು ಹೇಳಿದ್ದೀನಿ. ನಾನು ಕೇಳ್ಕೊಂಡು ಬಂದಿದ್ದೀನಿ. ಆದರೆ ನೀನು ನೋಡಿದ್ರೆ ಇಂಥ ನಾಟಕ ಆಡ್ತಾ ಇದೆಯಲ್ಲ, ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ ಅಂತ.
ಏಯ್, ಇರೋ ನೋವು ಹೇಳಿದ್ರೆ ಏನು ನಾಟಕ ಆಡ್ತಾ ಇದೀಯಾ ಅಂತ ಹೇಳ್ತಾ ಇದೆಯಲ್ಲ. ಏನು ನೀನು ಕೆಲ್ಸಕ್ಕೆ ಹೋಗ್ತಾ ಇರೋದಕ್ಕೆ ನನ್ನ ಮೇಲಕ್ಕೆ ಹೋಗ್ಬಿಟ್ಟಿದ್ಯಲ್ಲ ಸ್ವಾತಿ. ಏನು ನೀನು ಒಬ್ಳೇನಾ ದುಡಿಯೋದು? ನಾನು ಚೆನ್ನಾಗಿದ್ರೆ ಅಂತ ಎಷ್ಟು ದುಡಿತೀನಿ.
ದುಡ್ದಾಕು, ನಾನು ಯಾಕೆ ಮದುವೆ ಆಗಿದ್ದೆ? ದುಡ್ದಾಕು. ಮತ್ತೆ ಕಾಲ್ ನೋವು ಅಂತ ಹೇಳ್ತಾ ಇದೀಯ, ನಾಟಕ ಆಡ್ತಾ ಇದೀಯಾ ನೀನು. ನಿಮ್ಮಮ್ಮ ಇಲ್ಲಿ ಮಾತಾಡ್ತಾ ಇರೋದನ್ನ ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ಮುತ್ತು ಸಾಕು. ಏನು ನಾಟಕ ಆಡ್ತಾ ಇದ್ದೀರಿ ನೀನು ನಿಮ್ಮಮ್ಮ ಎಂಬುದೆಲ್ಲ ಗೊತ್ತೈತಿ. ಅವನೇ ಅವ್ನಿಗೆ ಕಾಲು ನೋವು ಐತೆ, ಅವ್ನಿಗೆ ದುಡಿಯೋಕ್ಕಾಗಲ್ಲ. ನೀನು ಕೆಲ್ಸಕ್ಕೆ ಹೋಗಿರೋ ದುಡ್ಡ 1 ರೂಪಾಯಿ ಕೆಮ್ಮಂಗೆ ಕೊಡಬೇಕು. ಕೊಡ್ತೀನಿ, ಕನ್ಸ್ ಕಾಣ್ತೀರಿ. ಹಾಂ, ನೀನು ನಿಮ್ಮ ಅಮ್ಮನ ಜೊತೆ ಸೇರ್ತಿದ್ರೆ ನೀನು ಹಿಂಗೆ ಹಾಳಾಗೋಗ್ತೀಯ. ನೀನು ಹಿಂಗೆ ಇದು ಮಾಡಿದ್ರೆ ನಾನು ಇಲ್ಲೋಡು, ನಾನು ಹೆಂಗೆ ನಾನು ಹೋಗಿ ಬೇರೆ ಮಾಡ್ಕೊಂತೀನಿ. ನಾನಂತೂ ಇರಲ್ಲ ನೋಡಿ, ನಾನು ಹೆಂಗಿರ್ಬೇಕು ಹಂಗಿರ್ತೀನಿ. ನಾನಂತೂ ಇರಲ್ಲ, ನಾನು ಬೇರೆ ಇರ್ತೀನಿ ಬೇಕಾದ್ರೆ, ಬೇರೆ ಮನೆ ಮಾಡ್ಕೊಂಡು. ಎಷ್ಟು ನಾಟಕ ಆಡೋದು ಕಲ್ತಿದ್ಯಾ ಜೀವನ್ ನಿಮ್ಮ ಅಮ್ಮನ ಜೊತೆ ಸೇರ್ಕೊಂಡು? ಹಾಂ, ಕಳ್ನೋವು ಸ್ಟಾರ್ಟ್ ಆಗೈತೆ. ನೋವು ಸ್ಟಾರ್ಟ್ ಆಗಿಲ್ಲ, ಕಾಲು ನೋವು ಸ್ಟಾರ್ಟ್ ಆಗಿಲ್ಲ, ಕಳ್ನೋವು ಕಳ್ನೋವು ಕಣಪ್ಪ ನೀನು ಸ್ಟಾರ್ಟ್ ಆಗಿರೋದು. ಇಲ್ಲಿ ನಿಂತ್ಕೊಂಡು ನೀನು ನಿಮ್ಮ ಅಮ್ಮ ಮಾತಾಡ್ತಾ ಇರೋದು ನನಗೆ ಗೊತ್ತಿಲ್ಲ ಅಂದ್ಕೊಂಡೆ. ನಾನು ಫಸ್ಟಿಗೆ ಬಂದೆ ಮಾತಾಡೋದು ಬೇಡ ಅಂತ ಸುಮ್ಮನಿದ್ದೆ. ಹಾಂ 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 ಹಾಂ, ಅದು ಕೆಲ್ಸಕ್ಕೆ ಹೋದಲ್ಲ, ದುಡ್ಡು ಕೊಡು. ಫಸ್ಟ್ನೇ ದಿನದ್ದು ದುಡ್ಡು ಕೊಟ್ಟಿರ್ತಾರೆ. ಏಯ್, ಎಲ್ಲ ನಾನು ಕೇಳೋಕೆ ಹೋಗು, ನಿನಗೇನು ಗೊತ್ತೈತೆ ಅಂತ ಮಾತಾಡ್ತೀಯ? ಒಂದಿಷ್ಟು ತಿಳ್ಕೊಂಡಾಳಾಗಿದ್ರೆ ನೀನು ಮಾತಾಡ್ತಾ ಇರಲಿಲ್ಲ. ನಿನಗೇನು ತಿಳಿಯಲ್ಲ, ಅದಕ್ಕೆ ಮಾತಾಡ್ತೀಯ. ಯಾಕೆ ಹಿಂಗೆ ಮಾತಾಡ್ತಾಳೆ? ಯಾಕೆ ಈ ಪಟ್ಟಿ ನಿಗ್ರಿಕೆಂತಾಳೆ? ಅಲ್ಲ, ಕೆಲ್ಸಕ್ಕೆ ಹೋಗಿರೋದ ದುಡ್ಡು ಕೇಳಿದ್ರೆ ನೋಡ ಯಾಕ ಕರಿಜಕಯ್ಯ ಹೆಂಗೆ ಮಾತಾಡ್ತಾಳೆ? ಕೆಲ್ಸಕ್ಕೆ ಹೋಗಿರೋ ದುಡ್ಡು ಕೇಳ್ದೆ, ಇವತ್ತು ಹೋಗಿದ್ಲು, ಅದಕ್ಕೆ ಬಂದ್ಲು. ಕೇಳಿ ಪೀಸ್ ವರ್ಕಿಗೆ ಹೋಗೋದು ಯಾಟ್ ಮಾಡ್ತಾರ ಅಡ್ ದುಡ್ಡು ಅಂತಿ. ಅದಕ್ಕೇನೆ ಕೊಡಮ್ಮ ಕೆಲ್ಸಕ್ಕೆ ಹೋಗಿರೋ ದುಡ್ಡು ಅಂದರೆ ಕೊಡಲ್ಲ ಅಂತಾಳೆ. ಬೇರೆ ಇರ್ತೀನಿ, ಮನೆಯಾಗೆ ಇರಲ್ಲ. ಅದೇನನ್ನ ಮಾಡ್ಕೊಳ್ರಿ ನೀವು ತಾಯಿ ಮಗ ಇಬ್ಬರೂ ಬಲ ಆಡ್ತೀರ. ನಂತ ದುಡಿಸ್ಕೊಂಡು ತಿಂಬಾಕ್ ನೋಡ್ತಾ ಇದ್ದೀರಾ. ನನ್ನ ಒಟ್ಟಿನಲ್ಲಿ ಮನೆ ಕೆಲಸದವಳು ಅವಳು ದುಡ್ಕೊಂಬರ್ಲಿ, ನಾವು ಆರಾಮಾಗಿ ಕುತ್ಕೊಂಡು ಸೋಂಬೇರಿ ಹೆಂಗೆ ತಿಂಬಾನ ಅಂತ ನೋಡ್ತಾ ಇದ್ದೀರ. ನಾನು ನಿಮ್ಮ ಮನೆಯಾಗೆ ಇರಲ್ಲ, ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ ನೋಡು. ಇವತ್ತೊಂದು ದಿನ ಟೈಮ್ ಕೊಡ್ರಿ, ನಾನು ನಿಮ್ಮ ಮನೆಯಾಗೆ ಇರಲ್ಲ, ನಾನು ಬೇರೆ ಮನೆ ಮಾಡ್ಕೊಂಡಿರ್ತೀನಿ. ಅಯ್ಯೋ, ಬೇರೆ ಮನೆ ಮಾಡ್ಕೊಂಡು ಇರೋದು ಅದು ಸುಳ್ಳು. ಸುಮ್ಮನೆ ಚೆನ್ನಾಗಿ ಕಿತ್ಕೊಂಡು ಹೋಗು. ಚೆನ್ನಾಗಿ ನೋಡ್ಕೊಂತಾಳೆ ಮಾರಮ್ಮ. ಮಾರಮ್ಮ ಒಳ್ಳೆ ಕಣೆ, ಚೆನ್ನಾಗಿ ನೋಡ್ಕೊಂತ. ಜೈ, ನಿನ್ಗೇನು ಗೊತ್ತು, ಸುಮ್ಮನಿರು. ಸುಮ್ಮನೆ ಮಾತಾಡ್ಬೇಡ, ಮಾರಮ್ಮ ಒಳ್ಳೆಳಂತ. ಯಾಕಂದ್ರೆ ನಿಂತಾಗೆ ಕೆಲಸ ಎಲ್ಲ ಬಿಟ್ಟು ನೀನು ಸುಮ್ಮನೆ ಕುತ್ಕೊಂಡಿರ್ತೀಯ, ನಮ್ಮ ಅತ್ತೆನೂ ಸುಮ್ಮನೆ ಕುತ್ಕೊಂಡಿರುತ್ತೆ, ಇಬ್ರು ಕುತ್ಕೊಂಡು ಮಾತಾಡ್ತಿರಲ್ಲ, ಅದಕ್ಕೆ ಮಾರಮ್ಮ ಒಳ್ಳೆಳು. ಇಲ್ಲಾಂದ್ರೆ ಮಾರಮ್ಮ ಕೆಟ್ಟಾಳೆ ಇಂತಾಗೆ ಯಾತನ ಮಾತಾಡಲಿಲ್ಲ ಅಂತಂದ್ರೆ ಮಾರಮ್ಮ ಕೆಟ್ಟಾಳೆ. ಇವಾಗ ಮಾರಮ್ಮ ಚೆನ್ನಾಗೆ ಎಲ್ಲ ಟೈಮ್ ಪಾಸ್ ಮಾಡಿಸ್ತಾಳೆ, ಅದಕ್ಕೆ ಒಳ್ಳೆಯವಳು.
ಅಲ್ಲ, ಒಬ್ಬಳೇ ಇರ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನೋಡೋಣ ಅದು ಹೆಂಗಿರ್ತೀಯ.
ಏ ಇಲ್ಲಿ ನೋಡಿಲಿ, ನಾನು ತಲೆ ಕೆಟ್ಟುಬಿಟ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಏನೋ ಬಿಡು, ಗೌರವಾಗಿರ್ಬೇಕು. ನೆನ್ನೆ ಮೊನ್ನೆ ಏನು ಮದುವೆ ಆಗೈತೆ, ಯಾಕೆ ಸುಮ್ಮನೆ ಎಲ್ಲರಿಗೂ ಸದ್ರ ಆಗಬಾರ್ದು ಅಂತ ಸುಮ್ಮನಿದ್ದೀನಿ. ಏನು ಬಿಡು, ಆಗೋದಾಗ್ಲಿ ಹೋಗೋದೋಗ್ಲಿ, ಇಷ್ಟೊಂದೇ ಆಗೈತೆ, ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಂಬಲ್ಲ. ನಾನು ಇರಲ್ಲ, ಈ ಮನೆಯಾಗೆ ಇರಲ್ಲ. ಹ್ಞೂ, ನೀನು ನಿಮ್ಮಮ್ಮ ಹೆಂಗನ ಮಾಡ್ಕೊಂಡು ನೋಡ್ರಿ, ನನ್ನ ಜೀವನ ನಾನು ಮಾಡ್ತೀನಿ. ಏನು ಬೇಡ, ನೀವೇನು ನನ್ನ ಸಾಕೋದು ಬೇಡ, ನಾನು ಈ ಮನೆಯಾಗಿರೋದು ಬೇಡ. ನಿಮ್ಮಮ್ಮ ಹೆಂಗೂ ನನ್ನ ಮನೆ ನನ್ನ ಮನೆ ಎಂಬುತ್ತಲ್ಲ, ಸರಿ ಆಯ್ತು ಹೇಳು. ಹ್ಞೂ, ನೀನು ನಿಮ್ಮಮ್ಮನೇ ಇರ್ರಿ. ಹೆಂಗೆ ನನ್ನ ಮನೆ ನನ್ನ ಮನೆ ಅಂತಂದ್ರೆ ನಾವಿನ್ನು ಯಾಕಿರ್ಬೇಕು? ಏನು ಎಲ್ಲ ಅದ್ಕೊ ನನ್ನ ಮನೆ, ನೀನು ಇರಬೇಡ ನನ್ನ ಮನೆ, ನನ್ನ ಮನೆ ನೀನು ಇರಬೇಡ ನನ್ನ ಮನೆ ಅಂತಂದ್ರೆ ಸರಿ ಆಯ್ತು, ನೀನು ನಿಮ್ಮ ಅಮ್ಮನೇ ಇರ್ರಿ, ನಾನು ಈ ಮನೆಯಾಗೆ ಇರಲ್ಲ. ಹ್ಞೂ, ನಾನು ಬೇರೆ ಮನೆ ಮಾಡ್ಕೊಂತೀನಿ.
ಮತ್ತೆ ನನಗೆ ಯಾರು ದುಡ್ದಾಕ್ತಾರೆ? ನಂಗೆ ಯಾರು ದುಡ್ದಾಕ್ತಾರೆ ಹೇಳು? ನನಗೆ ಮೊದಲು ಕಾಲು ಹುಷಾರಿಲ್ಲ.
ನಾಟಕ ಆಡ್ಬೇಡ, ಎಲ್ಲ ಚೆನ್ನಾಗೈತೆ, ಯಾವ ನೋವು ಇಲ್ಲ, ಎಂಥದ್ದು ಇಲ್ಲ, ಕಾಳಿಗೊಂದು ಪಿಳ್ಳೆ ನೋವು ಅಷ್ಟೇನೆ. ಇವಾಗ ದುಡಿಯೋಕೆ ಆಗ್ದಿಲ್ಲದಕ್ಕೆ. ಹಾಂ, ನಿನಗೆ ಹಿಂಗಾಗಿರತ್ತೆ, ನಿಮ್ಮ ಅಮ್ಮಗೆ ಅದೇ ಒಂದೇವ, ನನ್ನ ಮಗನ್ ನೋಡ್ಕೆಂಪ್ ನನ್ನ ಮಗನ್ ನೋಡ್ಕೆಂಪ್ನಿ ಅಂತ. ಸುಮ್ಕಿರಲ್ಲ ಪಾಪ, ಅದು ಹೆಂಗಿರ್ತಾಳೆ ನೋಡೋಣ. ಹ್ಞೂ, ಬೇರೆ ಮನೆ ಮಾಡ್ತಾಳಂತೆ, ಅದು ಹೆಂಗೆ ಬೇರೆ ಮನೆ ಮಾಡ್ಕೊಂಡು ಅದು ಹೆಂಗೆ ಕಾಪ್ರ ಮಾಡ್ತೀಯನೋ ನಾನು ನೋಡ್ತೀನಿ ಕಣೆ. ಏನು ಎದುರಿಸ್ತಾಳೆ ಏನು ನಮ್ಮನೆ ಎದುರಿಸ್ತಾಳೆ ಯಾಕ ಜೇಕ ಹೆಂಗೇನಿ? ಏ ಹೆದ್ರಿಕೆ ಬಾರ್ದು, ಯಾಕೆ ಹೆದ್ರಿಕೆ ಅಂತೀಯ? ಹಾಂ, ಅಲ್ಲ ಕಣೆ ಮೈ, ಸುಮ್ಮನಿರೇ. ನಿಮ್ಮಪ್ಪ ನಿಮ್ಮಮ್ಮನೂ ಬಿಟ್ಟು ಬಂದಿದ್ಯಾ, ಇವ್ರ ತ ಹೇಳ್ದಂಗೆ ಕೇಳ್ಕೊಂಡು ಕೊಡ್ಬೇಕಮ್ಮ. ದಡ್ಡರ್ ಯಾರನ್ನ ಕೇಳಿರ ಮನೆಯ ದುಡ್ಡ ಯಜಮಾನ್ರಿದ್ದಾಗ ಮನೆ ಯಜಮಾನ್ರಿಗೆ ಕೊಡಬೇಕು. ಕೊಡಲ್ಲ ನಾನು, ಕೊಡಲ್ಲ, ದುಡಿಲ್ಲ ಹೇಳು. ನಾನು ಯಾಕೆ ಕೊಡೋಣ, ನಾನು ಯಾಕೆ ಬಂಟಾನ್ ಬಂದು ಕೊಡೋಣ? ನಾನು ಹೇಳ್ದಿನಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮಗೆ ಸೇರಂಗೆ ಮಾಡ್ತೀನಿ, ನಮ್ಮ ಅಪ್ಪ ನಮ್ಮ ಅಮ್ಮಗೆ ದುಡ್ಡು ಸಿಗಂಗೆ ಮಾಡ್ತೀನಿ ಅಂತೇಳಿ ನಾನು ಹೇಳಿದ್ದೀನಿ. ಹ್ಞೂ, ಇಷ್ಟೊಂದೆಲ್ಲ ಅವ್ರು ಕೇಣಿ ಕಿತಾಪತಿ ಮಾಡ್ತಾ ಇದ್ದಾರೆ ಅಂತಂದರೆ ಇವ್ರಿಗೆ ಕೊಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ನಿಮ್ಗೆ ಯಾವುದೇ ಕಾರಣಕ್ಕೂ ನಾನು ಸಿಗಂಗೆ ಮಾಡಲ್ಲ. ನಾನು ಬೇರೆ ಮನೆ ಮಾಡ್ಕೊಂಡು ಬೇರೆ ಇರ್ತೀನಿ. ನೀನು ಇಷ್ಟೊಂದೆಲ್ಲ ನಾಟಕ ಆಡ್ತಾ ಇದೀಯ ಅಂದ್ರೆ ಜೀವನ ನಮ್ಮ ಅಮ್ಮನ ಜೊತೆ ಸೇರ್ಕೊಂಡು ನೀನು ದುಡ್ದಾಕ ಯೋಗ್ಯತೆ ಇಲ್ಲ ಅಂದಮೇಲೆ ನನ್ನ ಯಾಕೆ ಮದುವೆ ಆಗಬೇಕಾಗಿತ್ತು ನೀನು? ಹಾಂ, ದುಡ್ದಾಕಕ್ಕಾಗಲ್ಲ ಅಂದಮೇಲೆ ನೀನು ಗಂಡ್ಸಿ ಥೂ, ದುಡ್ದು ಹಾಕ್ಬೇಕು, ಹೆಂಡ್ತಿರ್ನ ಚೆನ್ನಾಗಿ ನೋಡ್ಕೋಬೇಕು. ಆವಾಗಲೇ ಹೆಂಡ್ತಿರ್ಗೂ ಗಂಡ ನಿನಗೂ ಮರ್ಯಾದೆ ನನಗೂ ಮರ್ಯಾದೆ. ಇಲ್ಲಾಂದ್ರೆ ನನಗೂ ಮರ್ಯಾದೆ ಇರಲ್ಲ, ನಿನಗೂ ಮರ್ಯಾದೆ ಇರಲ್ಲ. ನೀನು ದುಡಿಲಿಲ್ಲ ಅಂತಂದರೆ ಇಷ್ಟೇ ನಿನ್ನ ಭಾಳ ತಗ. ಹಾಂ, ನೀನು ಅದು ಹೆಂಗೆ ಜೀವನ ಮಾಡ್ತೀರಿ ಮಾಡ್ರಿ, ಹಂಗನ ಬಡ್ಡಿ ಕಟ್ಕೊಳ್ರಿ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ನಾನು ಬೇರೆ ಇರ್ತೀನಿ, ಬೇರೆ ಮನೆಯೇ ಮಾಡ್ತೀನಿ. ಓ, ಬರೋದಾದ್ರೆ ನಿಮ್ಮ ಅಮ್ಮನ ಬಿಟ್ಟು ಬಾ, ನಮ್ಮನೆ ಬೇಕಂಬದಾದ್ರೆ ಇಲ್ಲೇ ಇರು.
ನಾನು ಯಾಕೆ ಬರೋಣ? ಹೋಗ್ಬೇಡ, ಸುಮ್ಮನೆ ಇರೋದ್ ಕಲಿ, ಯಾಕೆ ಹೋಗ್ತೀಯ? ಓ, ಇವೆಲ್ಲ ಬೇಡ ನೀನು.
ಹೋಗದೆ ನಾನು ಬೇರೆ ಮನೆ ಮಾಡೋದೆ, ಬೇರೆ ಮನೆಗೆ ಇರೋದೆ ನಾನು ಅಷ್ಟೇನೆ. ನಾನು ಬೇರೆ ಮನೆಗೆ ಹೋಗಕ್ಕೆ ನಾನು ನಿರ್ಧಾರ ಮಾಡಿದ್ದೀನಿ, ಬೇರೆ ಮನೆ ಮಾಡ್ಕೊಂಡು. ನಮಗೆ ಇಲ್ಲಿರೋಕ್ಕೆ ತಯಾರಿಲ್ಲ, ನೆಮ್ಮದಿ ಇರಬೇಕು. ದಿನಾ ನಾನು ನೆಮ್ಮದಿ ಕೆಡಿಸ್ಕೊಂಡು ನಿಮ್ಮ ಅಮ್ಮ ಇಂಥ ಒಂದು ಮಾತು ಅನ್ನಿಸ್ಕೊಂಡು ನಿಮ್ಮ ಅಮ್ಮ ಅಂದಂಗೆ ನಾವು ಅನ್ನಿಸ್ಕೊಂಡು ಇರೋಕ್ಕಾಗಲ್ಲ. ನಂದು ಮನೆ ನಂದು ಮನೆ ಅಂತ ಅವ 24 ಗಂಟೆ ಅಂತಿದ್ರೆ ಅದು ಹೆಂಗೆ ಸರಿ ಹೋಗುತ್ತೆ? ಯಾರೂ ಇರಲ್ಲ. ಬಾಡಿಗೆನೆ ಮನೆ ಮಾಡ್ಕೊಂಡಾಗ್ಲೇ ಇರ್ತೀನಿ. ನಾನು ಪೀಸ್ ವರ್ಕಿಗೆ ಹೋಗ್ತಾ ಇದ್ದೀನಿ ಇವಾಗ. ಪೀಸ್ ವರ್ಕ್ ಮಾಡ್ಕೊಂಡು ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಕೆಲಸನ. ನಾ ಮಾಡಿದಷ್ಟು ದುಡ್ಡು ಪೀಸ್ ವರ್ಕ್ನಾಗೆ ನಾನು ಮಾಡಿ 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 ನಾನು ಎಷ್ಟಾದರೂ ಮಾಡ್ತೀನಿ. ಪೀಸ್ ವರ್ಕ್ ಮಾಡಿ ನಾನು ಕೆಲಸ ಮಾಡಿ ನಾನು ಬಾಡಿಗೆ ಕಟ್ಕೊಂಡು ನಾನು ಬೇರೆ ಮನೆ ಮಾಡ್ಕೊಂಡು ಬೇರೆ ಇರ್ತೀನಿ ನಾನು. ನೋಡೋಣ ಹೇಳೋದು ಹೆಂಗೆ ಕಾಂಪ್ರ ಮಾಡ್ತೀನಿ ಅಂತ ನಾನು ನೋಡ್ತೀನಿ. ಓ, ಈ ಪಾಟಿ ಇದು ಮಾಡ್ತಾಳೆ, ಒಂದಿಟ್ಟು ಹೇಳ್ದಂಗೆ ಕೇಳ್ಕೊಂಡಿರ್ತಾರಮ್ಮ. ಸಲಿ ಸಲಿ ನೋಡು, ಚೌಡಮ್ಮನ ಸೊಸೆ ಅದೃಷ್ಟ, ಅವ್ನು ಮಾತಾಡಲ್ಲ. ಅಯ್ಯಮ್ಮನು ಹಂಗೆ ಐತಿ, ಬದುಕು ಮಾಡ್ಕೊಂಡು ಹೋಗಿ ಹೊಲ್ದಾಗ ಯಾಟ್ ಬದುಕು ಮಾಡತ್ ನೋಡೋಗು. ಆ ಚೌಡಮ್ಮ ಚೌಡಮ್ಮ ಅಂಬೋದು ನೋಟ್ ಬದುಕು ಮಾಡತ್ ನಾನು ನೋಡಿದ್ದೀನಿ.
ಅಲ್ಲ ಸ್ವಾತಿ, ಅರ್ಥ ಮಾಡ್ಕೊ, ನನಗೆ ನೋವೈತೆ, ಕಾಲು ನೋವು, ಕೆಲ್ಸಕ್ಕೆ ಹೋಗಕ್ಕಲ್ಲ, ಅದಕ್ಕೆ ಹೇಳ್ತಾ ಇರೋದು.
ಏಯ್, ನೀನು ನನ್ನ ಹತ್ರ ಮಾತಾಡಬೇಡ, ಸುಮ್ಮನಿರು. ನಿನ್ನ ನಾಟಕ ಎಲ್ಲ ಗೊತ್ತೈತೆ, ನನ್ನ ಹತ್ರ ಎಕ್ಸ್ಟ್ರಾ ಮಾತಾಡಬೇಡ ನೀನು. ನೀನು ಏನಕ್ಕೆ ಮಾತಾಡೋದು? ನೀನು ಏನಕ್ಕೆ ನೀನು ಮಾತಾಡೋದು ನನ್ನ ಹತ್ರ? ನೀನು ಮಾತಾಡಬೇಡ. ನಿನ್ನ ನಾಟಕ ಎಲ್ಲ ನೀನು ನಿಮ್ಮಮ್ಮ ಮಾತಾಡ್ತಾ ಇರೋದೆಲ್ಲ ಕೇಳಿಸ್ಕೊಂಡಿದ್ದೀನಿ. ದುಡ್ಡು ಹಾಕೋಕ್ಕಾಗಲ್ಲ ಅಂತ ನಿನ್ನ ಮದುವೆಗಿನ್ನ ಮುಂಚೆನೂ ದುಡಿತಾ ಇರಲಿಲ್ಲ, ಈಗಲೂ ದುಡಿಯಲ್ಲ. ನಿನ್ನ ಹಣೆ ಬರ ಎಲ್ಲ ಗೊತ್ತೈತಿ. ದುಡ್ಡು ಹಾಕೋಕ್ಕಾಗ್ದಿಲ್ದಾನು, ಹೆಂಡ್ತಿನ ಸಾಕೋಕ್ಕಾಗ್ದಿಲ್ದಾನು ಯಾಕೆ ಮದುವೆ ಆಗಬೇಕಾಗಿತ್ತು ಅಂತ ನೀನು ಯಾಕೆ ಮದುವೆ ಆಗಬೇಕಾಗಿತ್ತು ನನ್ನ? ಸುಮ್ಮನೆ ಮದುವೆ ಆಗಿ ನನ್ನ ಜೀವನ ಹಾಳು ಮಾಡ್ದಲ್ಲ. ಬಾಂಡು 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 ಅಂತ ನನ್ನ ತವ್ರ ಮನೆದಕ್ಕೆ ಕಾತ್ಕೊಂಡಿದ್ದೀರಲ್ಲ ನೀನು ನಿಮ್ಮಮ್ಮಯ್ಯ, ನಾಚಿಕೆ ಆಗಲ್ವೇ ನಿಮಗೆ? ನಾನಂತೂ ಇರಲ್ಲ, ನೋಡೋಣ ಅದೇಲಿ. ನಾನು ಬೇರೆ ಮನೆ ಮಾಡ್ಕೊಂಡು ಇರ್ತೀನಿ. ಅಲ್ಲ ನೋಡ್ರಿ, ಎಂಥದ್ದು ಹೇಳ್ಕೊಟ್ಟು ಮಗುಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ಬೇಡ ಪಾಪ, ಅವಳು ಬಾಣ್ತಾರಲ್ಲ, ಬಾಣ್ತಾರವರೆಗೂ ಹಿಂಗೆ ನಾಟಕ ಆಡು ಅಂತ ಹೇಳ್ಕೊಟ್ಟು, ಕಾಲು ನೋವು ಕಾಲು ನೋವು ಅಂತ ನಾಟಕ ಆಡು ಅಂತ ಹೇಳ್ಕೊಡ್ತಾಳೆ ನಮ್ಮ ಅತ್ತೆ. ಇನ್ನೆಷ್ಟು ಇರ್ಬೇಡ, ಇಂಥದ್ದು ಹೇಳ್ಕೊಡ್ಬೇಕಾ ಯಾರನ್ನ? ಅಲ್ಲ, ಇಂಥದ್ದು ಹೇಳ್ಬಾರ್ದು, ಯಾರಿಗೆ ಆಗಲಿ ಇಂಥದ್ದು ಹೇಳ್ಕೊಡ್ಬಾರ್ದು. ಹೆಂಗೆ ಹೇಳ್ತಾರೆ ನೋಡ್ರಿ, ಅವ್ನು ದುಡಿಯೋಕ್ಕಾಗಲ್ಲ, ನಾನು ಪ್ಯಾಕಿಂಗ್ ಕೆಲಸಕ್ಕೆ ಸೇರಿಸ್ತೀನಿ, ಕುತ್ಕೊಂಡು ಪ್ಯಾಕ್ ಮಾಡೋದು ಅಂತೇಳಿ ನಾನು ಹೇಳಿದ್ರೆ ಕೇಳಲ್ಲ. ಹಾಂ ನೋಡ್ರಿ, ಎಂತೆಂಥವ್ರು ಇರ್ತಾರೆ. ನಾನು ಅದಕ್ಕೆ ಬೇರೆ ಮನೆ ಮಾಡ್ಕೊಂಡು ಬೇರೆ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಪೀಸ್ ವರ್ಕ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಗಾರ್ಮೆಂಟ್ಸಲ್ಲಿ ಪೀಸ್ ವರ್ಕು ನಮ್ಗೆ ಎಷ್ಟು ಮಾಡ್ತೀವೋ ನಮ್ಗೆ ಅಷ್ಟು ದುಡ್ಡು. ಪೀಸ್ ವರ್ಕ್ ಕೆಲ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಪೀಸ್ ವರ್ಕ್ ಹೋದರೆ ಚೆನ್ನಾಗಿ ದುಡ್ಡಾಗುತ್ತೆ, ಮತ್ತು ನಮ್ಗೆ ಬೇಕಾದಾಗ ಬರ್ಬೋದು, ನಾವು ಬೇಕಾದಾಗ ಹೋಗ್ಬೋದು ಅಂತ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಪೀಸ್ ವರ್ಕಿಗೆ. ಅದಕ್ಕೇ ನಾನು ಒಂದು 15,000 ಸಂಬಳ ತಗೊಂಡ್ರು ಒಂದು 5,000 ಖರ್ಚು ಮಾಡಿದ್ರು ಇನ್ನು 10,000 ಉಳಿಸ್ಕೊಂತೀನಿ. ಸುಮ್ಮನೆ ಇವರಂತೆ ಆಡಿದ್ರೆ ಆಗಲ್ಲ, ಇನ್ನೇನು ಮಾಡೋದು? ಇನ್ನೇನೋ ಮಾಡಿ ನಾಳೆಗೆ ಬೇರೆ ಹೋಗ್ಬೇಕು ಅಲ್ಲಿಗೆ, ನಮ್ಮೂರ್ಗೆ ಹೋಗಿ ಸ್ವಲ್ಪ ಕೆಲಸ ಇದಾವಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೀನಿ. ಅದೇನೋ ತಾಳಿ ನೋಡೋಣ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.